All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತು vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Vlog ಸ್ಟಾರ್ಟ್ ಮಾಡ್ತಾ ಇರೋದು ಮಧ್ಯರಾತ್ರಿಯಿಂದ. ಯಾಕೆ ಮಧ್ಯರಾತ್ರಿಯಿಂದ ಅಂದರೆ ಸ್ಟ್ರಕ್ ಆಗಿಬಿಟ್ಟಿದೆ ಡೋರು. ಭಾವನಾ ಮತ್ತು ಅಭಿನವ್ ಇಬ್ಬರೂ ಒಂದು ವಾರ ಕಾಲ ಏನು ವೆಯ್ಟ್ ಲಾಸ್ ಜರ್ನಿ ಮತ್ತು ಯೋಗ ಕ್ಲಾಸಿಗೆ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಹೋದರು. ನಾನು ಅದೇ ಬೇಜಾರಲ್ಲಿ ಹಾಗೆ ಸುಮ್ಮನೆ ಹಾಗೆ ಕತೆ ಹಾಕ್ತಾ ಇದ್ದೆ. ಒಂದು ಮಧ್ಯಾಹ್ನ ಒಂದು 4 o'clock ಅಷ್ಟೊತ್ತಿಗೆ ನಾನು ಹೋದೆ. ಅವರು ನೈಟ್ ಹೋಗಿದ್ದರು, ಹಿಂದಿನ ದಿವಸ ನೈಟು 10 o'clockಗೇನೋ ಹೋಗಿದ್ದರು. ನಾನು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಗೆ ಹಿಂಗೆ ಅಂತ ಕತೆ ಹಾಕ್ಕೊಂಡಿದ್ದೆ. ನಾನು ಬಂದು ರೂಮಲ್ಲಿ ಸೇರಿಕೊಂಡಿದ್ದು ಸಾಯಂಕಾಲ 4 ಗಂಟೆಗೆ. ಬೆಳಗ್ಗೆ ಡೋರ ಓಪನ್ ಆಗಿರೋದು ಬೆಳಗ್ಗೆ 10 ಗಂಟೆಗೆ, ಅಂದರೆ 9 ಗಂಟೆಗೆ ಆಯಿತು, 10 ಗಂಟೆಗೆ ಅಂದ್ಕೊಳ್ಳಿ. ತಿಂಡಿ ಗಿಂಡಿ ಎಲ್ಲ ತಿಂದು ಜೀವ ಬಂದಿರೋದು ಆವಾಗ. ಒಂದು ಸ್ಟ್ರಕ್ ಆಗಿರೋದು ನನಗೆ ಗೊತ್ತಾಗಿದ್ದು ನೈಟ್ ಒಂದು 10 o'clock ಆಗಿತ್ತು. 10 o'clock ಆಗಿದಾಗ ನನಗೆ ಫುಲ್ಲು ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟಿದೆ. 11:30ಗೆ vlog ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆವಾಗ ಸ್ವಲ್ಪ ತಲೆ ಹಿಂಗೆ ಓಪನ್ ಆಯಿತು. ಏನು ಮಾಡೋಕ್ಕಾಗತ್ತೆ, I am locking, okay, ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಒಂದು ಶಾಕ್ ಆಗುತ್ತೆ ಅಂತಾರಲ್ಲ, ಆ ಥರ. ನಾ ಮನೇಲಿ ಒಬ್ಬಳೇ ಇರ್ತೀನಿ, ನಂಗೆ ಅದಕ್ಕೇನು ಬೇಜಾರೇನಿಲ್ಲ. ನೋಡಿ, ಸಾಯಂಕಾಲ ಒಂದು 4 ಗಂಟೆಗೆ ಕಾಫಿ ತೊಗೊಂಬಂದು ಕುತ್ಕೊಂಡಿದ್ದು ನಾನು ಒಳಗಡೆ. ಕಾಫಿ ತೊಗೊಂಡು ಬಂದೆ, ಕುಡ್ಕೊಂಡು ಕೂತಿದ್ದೆ. ಮಧ್ಯಾಹ್ನ ನಂಜುಂಡೇಶ್ವರ್ ಇದ್ದರು, ಊಟ ಮಾಡ್ಕೊಂಡು ಹೋದರು. ನಾನು ಸ್ವಲ್ಪ ಅವ್ರ ಜೊತೇಲಿ ಊಟ ಮಾಡಿದ್ದೆ. ಊಟ ಮಾಡ್ಕೊಂಡು ಕೂತಿದ್ದೆ ಅಷ್ಟೆ, ಮುಗೀತಲ್ಲಿಗೆ. ಬಂದೆ ರೂಮಿಗೆ. ಏನಾದರೂ ಇದೊಂದು ಚಾರ್ಜರ್ ಇಲ್ಲ ಅಂದಿದ್ದಿದ್ರೆ ಮೇ ಬಿ ಒಂದು 2 days ಒಳಗಡೆನೇ ಇರಬೇಕಾಗ್ತಿತ್ತೋ ಏನೋ, ನನಗಂತೂ ಗೊತ್ತಿರಲಿಲ್ಲ. ಕೈಯೆಲ್ಲ ರೆಡ್ಡಾಗಿಬಿಟ್ಟಿದೆ ಡೋರ್ ಓಪನ್ ಮಾಡಿ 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 ಮಾಡಿ. ಅದು ಏನಕ್ಕೆ ಸ್ಟ್ರಕ್ ಆಯಿತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಹಿಂದಿನ ದಿವಸ ಅದೇನೋ ಸ್ವಲ್ಪ ಲಾಕ್ ಬೀಳ್ತಾ ಇರಲಿಲ್ಲ, ಅದಕ್ಕೆ ನಂಜುಂಡೇಶ್ವರ್ ಕರ್ಕೊಂಬಂದು ಅವ್ರಿಗೆ ರಿಪೇರಿ ಮಾಡಿಸಿದ್ರು. ಅವ್ರು ಅದೇ ರೂಮಲ್ಲಿ ಮಲ್ಕೊಂಡಿದ್ರು. ಎದ್ಬಿಟ್ಟು ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಮಾಡು ಅಂತ ನಾಕ್ ಮಾಡ್ತಾಯಿದ್ರು. ಯಾಕೆ ಡೋರ್ ಓಪನ್ ಮಾಡುವಾಗ ಸುಮ್ಮನೆ ಏನೋ ತಮಾಷೆ ಮಾಡ್ತಾಯಿದ್ದಾರೆ ಅಂತ ನಾನು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಆ್ಯಕ್ಚುಲಿ ಇದು ಅವರಿಗೆ ಆಗಿತ್ತು. ಒಳಗಡೆಯಿಂದ ಮಾತ್ರ ಲಾಕ್ ಓಪನ್ ಆಗ್ತಾಯಿಲ್ಲ, ಹೊರಗಡೆಯಿಂದ ಬರುವಾಗ ಅದೇ ಸೇಮ್ ಲಾಕ್ ಓಪನ್ ಆಗ್ತಾಯಿದೆ. ನಾನು ಲಾಕ್ ಓಪನ್ ಮಾಡಿದೆ, ಸುಮ್ಮನೆ ಎಲ್ಲೋ ಚೇಷ್ಟೆ ಮಾಡ್ತಾಯಿದ್ದಾರೆ ಮೀನ್ಸ್ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಅದ್ರ ಬಗ್ಗೆ ಅವರೂ ಜಾಸ್ತಿ ಟೆನ್ಷನ್ ತೊಗೊಂಡಿಲ್ಲ, ನಾನು ಜಾಸ್ತಿ ಟೆನ್ಷನ್ ತೊಗೊಂಡಿಲ್ಲ.
ಆಯ್ತಲ್ಲ, ಭಾವನಾ ಅಭಿನವ್ ಹೋದರು, ನಂಜುಂಡೇಶ್ವರ್ ಇದ್ದರು, ಊಟ ಮಾಡಿದ್ರು, ಬೆಳಗ್ಗೆ ತಿಂಡಿಗೂ ಇದ್ದರು, ಮಧ್ಯಾಹ್ನ ಊಟಕ್ಕೂ ಇದ್ದರು. ಆಯಿತು, ನಾನು ಬಂದೆ ಸ್ವಲ್ಪ ಎಡಿಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಯೂಶ್ವಲಿ ಫ್ರೀ ಆಗಿದ್ದಾಗ, ನಾನು ಒಬ್ಬಳೇ ಇದ್ದಾಗ ರೂಮಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಹಾಲಲ್ಲಿ ಎಡಿಟ್ ಮಾಡ್ತೀನಿ. ಹಾಲಲ್ಲಿ ಯಾರಾದರೂ ಇದ್ದರೆ ಅವ್ರ ಜೊತೆ ಮಾತಾಡಿಕೊಂಡು, ಇಲ್ಲ ಏನಾದರೂ ಕೆಲ್ಸಗಳಿದ್ರೆ ಮಾಡಿಕೊಂಡು ಹಾಗೆ ಎಡಿಟ್ ಮಾಡ್ತಾಯಿರ್ತೀನಿ. ಯಾರೂ ಇಲ್ಲದೇ ಇದ್ದರೆ ಇನ್ನೇನು ಮಾತಾಡೋಕ್ಕೇನಿರುತ್ತೆ, ಸೀದಾ ಹೋಗಿ ರೂಮಲ್ಲಿ ಎಡಿಟ್ ಮಾಡ್ತಾ ಕೂತ್ಬಿಡ್ತೀನಿ. ಒಬ್ಬಳೇನೆ ಎಡಿಟ್ ಮಾಡ್ತಾ ಕೂತಿದ್ದೀನಿ. ನನಗೆ 4 ಓ ಕ್ಲಾಕಿಗೆ ಒಳಗಡೆ ಹೋಗಿದ್ದು, ನನಗೆ 9 ಓ ಕ್ಲಾಕು 9:30ವರೆಗೂ ನಂಗೆ ಅದ್ರ ಅರಿವೇನೇ ಇಲ್ಲ ರೂಮ್ ಲಾಕ್ ಆಗಿದೆ ಅಂತ. ನಂಗೆ ಲಾಕ್ ಆಗಿರೋದೇ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಹೋಗಿದ್ದೀನಿ, ಡೋರ್ ಕ್ಲೋಸ್ ಮಾಡಿದ್ದೀನಿ, ಅಷ್ಟೇ ನಂಗೆ ಗೊತ್ತಿರೋದು. ಕಾಲಲ್ಲೆಲ್ಲ ಒದ್ದು ಎಳೆದು ಕಿತ್ತು ನಾನಂತೂ ಭಾವನಾ ಮತ್ತು ಅಭಿನವ್ ಹೋಗಿದ್ದಕ್ಕೆ ಸ್ವಲ್ಪ ಬೇಜಾರಾಗಿತ್ತು. ಫಸ್ಟ್ ಆಫ್ ಆಲು ತಲೆಗೆ ಒಂದು ಬಟ್ಲು ಹಳ್ಳೆಣ್ಣೆ ಇಟ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಕೂತಿದ್ದೆ. ಬಿಸಿಲಿಂದ ಎದ್ದು ಬಂದಿದ್ದೆ, ರೂಮಿಗೆ ಬಂದು ಲಾಕ್ ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಕಾಫಿ ಮಾಡ್ಕೊಂಡು ಬಂದೆ, ಲಾಕ್ ಮಾಡಿದೆ ಅಷ್ಟೇ, ಮುಗ್ದೋಯ್ತು. ಅಲ್ಲಿಗೆ ಅರ್ಧ ಜೀವನ ವೇಸ್ಟ್ ಆಯಿತು. ನಂಜುಂಡೇಶ್ವರು ಇಂಗ್ಲೀಷ್ ಮೂವೀಸ್ ನೋಡ್ತಾರೆ, ನಂಗೆ ಆ ಮೂವೀಸ್ ಎಲ್ಲ ಜ್ಞಾಪಕ ಬರ್ತಾಯಿದೆ. ಒಂದು ಚಾರ್ಜರ್ ಏನಾದರೂ ಆ ರೂಮಲ್ಲಿ ಹಾಕಿರಲಿಲ್ಲ ಅಂತ ಹೇಳಿದಿದ್ರೆ ನಿಜವಾಗ್ಲೂ ಏನಾಗ್ತಿತ್ತು ಅಂದರೆ ಒಂದು 2 ಡೇಸ್ ಲಾಕ್ ಆಗ್ತಿತ್ತು. ಭಾವನಾ ಅಭಿನವ್ ಹೆಂಗಿದ್ರು ಒಂದು ವಾರ ಬರೋದಿಲ್ಲ. ನಂಜುಂಡೇಶ್ವರ್ ನಿಜವಾಗ್ಲೂ ಬಿಲ್ಡಿಂಗ್ ಹತ್ರ ಬ್ಯುಸಿ ಇದ್ದರು, ಭಾವನಾ ಹೇಳಿದ್ದಕ್ಕೆ ಮತ್ತೆ ಬಂದಿದ್ದಾರೆ ಅಷ್ಟೇನೆ. ನಾನು ಆ ಟೈಮಲ್ಲಿ ಯಾರಿಗೂ ಕಾಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. It's means message ಮಾಡಿ ಬಿಡಬೇಕಾಗಿತ್ತು. ನನಗೆ ಆ ಸಿಚುಯೇಷನಲ್ಲಿ ನಿಜವಾಗ್ಲೂ ಒಂದು ಮೆಸೇಜ್ ಮಾಡಬೇಕು ಅನ್ನೋದು ನನ್ನ ತಲೆಗೆ ಬಂದಿಲ್ಲ, ಒಂದು ಮೆಸೇಜ್ ಮಾಡ್ಬೇಕು ಯಾರಿಗಾದರೂ ಅಂತ ಹೇಳ್ಬಿಟ್ಟು. ನಾನು ಯೂಶ್ವಲಿ ಒಂದು 9 to 10 ಅಕಸ್ಮಾತ್ ಎದ್ದಿದ್ರೂ ಕೂಡ ಆನ್ಲೈನಲ್ಲಿ ಇರಲ್ಲ. ನನ್ನ ರಿಯಾಕ್ಷನ್ ಅಂತೂ ತುಂಬ ಹಾರಿಬಲ್ ಆಗಿತ್ತು ಬಿಡಿ. ಎದ್ದಿದ್ರೂ ಆನ್ಲೈನಲ್ಲಿ ಇರಲ್ಲ, ಬೇರೆ ಏನಾದರೂ ಕೆಲಸ ಮಾಡ್ತಾಯಿರ್ತೀನಿ. ಭಾವನಾ ಮತ್ತು ಅಭಿನವ್ ಹೋಗಿದ್ದಿದ್ದರಿಂದ ಅವರಿಗೂ ಕೂಡ ಹೊಸ ಜಾಗ ಇತ್ತು. ಹೊಸ ಜಾಗ ಇದ್ದಿದ್ದರಿಂದ ಅವರಿಗೂ ಸರಿಯಾಗಿ ನಿದ್ದೆ ಬಂದಿಲ್ಲ. ನಾನು 12 ಓ ಕ್ಲಾಕ್ವರೆಗೂ ಆನ್ಲೈನಲ್ಲಿ ಇದ್ದಿದ್ದು ಭಾವನಾ ಗೊತ್ತಾಗಿದೆ. ಯಾಕೆ 12 ಓ ಕ್ಲಾಕ್ವರೆಗೂ ಆನ್ಲೈನಲ್ಲಿ ಇದ್ದಾಳೆ ಅಂತ ಹೇಳ್ಬಿಟ್ಟು ಅವಳು ಮತ್ತೆ ಕಾಲ್ ಮಾಡಿದ್ಲು ನನಗೆ. ಕಾಲ್ ಮಾಡಿಬಿಟ್ಟು ಯಾಕೆ ಆನ್ಲೈನಲ್ಲಿ ಇದೆಯಾ ಅಂತ ಕೇಳಿದ್ಲು. ಹಿಂಗೆ ರೂಮ್ ಲಾಕ್ ಆಗಿಬಿಟ್ಟಿದೆ ಅಂತ ಹೇಳಿದೆ. ಹುಚ್ಚಿ ಥರ ಓಡಾಡ್ಬಿಟ್ಟಿದ್ದೀನಿ ಆಲ್ರೆಡಿ ಅವಳು 12 ಓ ಕ್ಲಾಕ್ವರೆಗೂ ಕಾಲ್ ಮಾಡೋ ಅಷ್ಟೊತ್ತಿಗೆ. ಒಂದು ಪುಣ್ಯ ಏನು ಅಂದರೆ ಕೂಲರ್ ಇದೆ ಮತ್ತು ಟಾಯ್ಲೆಟ್ ಇದೆ. ಕುಡಿಯೋಕ್ಕೆ ನೀರಿಲ್ಲ 4 ಓ ಕ್ಲಾಕ್ ಇಂದ ಮತ್ತು ನಾಳೆ ಬೆಳಗ್ಗೆ 9 ಓ ಕ್ಲಾಕ್ 9:30 ಓಪನ್ ಆಗಿದ್ದು ಅಲ್ಲಿವರೆಗೂ ನೀರಿಲ್ಲ ಕುಡಿಯೋದಕ್ಕೆ. ಫುಲ್ಲು ಏನಂತ ಹೇಳಿದ್ರೆ ನೀರಿಲ್ಲದೆ ಏನಾಗಿದ್ದೀನಿ ಅಂತ ಹೇಳಿದ್ರೆ ಒಂಥರ ಲೂಸ್ ಥರ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಏನಾದರೂ ಟೆನ್ಷನ್ ಆದಾಗ, ಪ್ಯಾನಿಕ್ ಆದಾಗ ಸ್ವಲ್ಪ ನೀರನ್ನ ಕುಡಿದ್ಬಿಟ್ರೆ ಒಂದು ಸ್ವಲ್ಪ ಟೆನ್ಷನ್ ಕಮ್ಮಿ ಆಗುತ್ತೆ ಅಂತ ಫೀಲ್ ಆಗುತ್ತೆ. ಆದರೆ ಅಲ್ಲಿ ಆ್ಯಕ್ಚುಲ್ ರೂಮಲ್ಲಿ ನಾನು ನೀರು ಇಟ್ಕೊಂಡಿರಲಿಲ್ಲ. ಸುಮ್ಮನೆ ಸೊಳ್ಳೆ ಹೊಡೆಯೋದು ಅದು ಇದು ಕೆಲಸನೇ ಆಗೋಯ್ತು. ಮತ್ತು ಭಾವನಾ ಕಾಲ್ ಮಾಡಿದಾಗ ನನಗೆ ಗೊತ್ತಾಯಿತು, ಅಲ್ಲ ಸಾರಿ ಅವಳಿಗೆ ಗೊತ್ತಾಯಿತು ನಾನು ಲಾಕ್ ಆಗಿದ್ದೀನಿ ಅಂತ.
ಏನು ಮಾಡ್ತಾಯಿದ್ಯಾ, ಯಾಕೆ ಇಷ್ಟೊತ್ತವರೆಗೂ ಆನ್ಲೈನಲ್ಲಿ ಇದೆಯಾ ಅಂದ್ಲು. ಏನಿಲ್ಲ, ಸುಮ್ಮನೆ ನಿದ್ದೆ ಬರಲಿಲ್ಲ, ಅದಕ್ಕೆ ಆನ್ಲೈನಲ್ಲಿದ್ದೀನಿ ಅಂತ. ಆಮೇಲೆ ಅವಳು, ಇಲ್ಲ ಏನಾಗಿದೆ ಹೇಳು, ಅದಕ್ಕೆ ಆನ್ಲೈನಲ್ಲೇ ಇದೆಯಾ ನೀನು, ಏನಾದ್ರು ಟೆನ್ಷನ್ ಆಗಿದೆಯಾ, ಒಬ್ಬಳೇ ಇದೆಯಾ, ಬೇಜಾರಾಗ್ತಿದೆಯಾ ಅಂತ ಇದು ಸ್ವಲ್ಪ ಕ್ವಶನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ನಾನು ಹೇಳಿದೆ, ಹಿಂಗೆ ರೂಮ್ ಲಾಕ್ ಆಗಿಬಿಟ್ಟಿದೆ, 9:30ರಲ್ಲಿ ಎದ್ದೆ, ಸ್ವಲ್ಪ ಬೀಗ ಹಾಕ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮತ್ತು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಇಷ್ಟವಾದ ಹೀರೆಕಾಯಿ ಸಾರು ಮತ್ತು ಆ ರೈಸ್ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ನಂಗೆ ಯಾಕೋ ಊಟನೇ ಸೇರಿರಲಿಲ್ಲ, ಸ್ವಲ್ಪನೇ ಊಟ ಮಾಡಿದೆ. ರಾತ್ರಿಗಾದರೂ ಚೆನ್ನಾಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಲ್ಲಿ ನೋಡಿದ್ರೆ ಹಿಂಗಾಯಿತು. ಫೈನಲಿ ಬೆಳಗ್ಗೆ ಭಾವನಾ ನಂಜುಂಡೇಶ್ವರಿ ಕಾಲ್ ಮಾಡಿದ್ದಾಳೆ. ಅಂದರೆ ನೈಟ್ ಮಿಡ್ ನೈಟ್ ಆಗಿತ್ತಲ್ಲ, ಅವಾಗ ಕಾಲ್ ಮಾಡಿದ್ರೆ ಸುಮ್ಮನೆ ಟೆನ್ಷನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಅವಳಿಗೂ ಸ್ವಲ್ಪ ಚೆನ್ನಾಗಿ ನಿದ್ದೆ ಬಂದಿದೆ. ಅವಳಿಗೂ ಹೊಸ ಜಾಗ, ನಿದ್ದೆ ಇರಲಿಲ್ಲ. ನನಗೆ 3:30ವರೆಗೂ ನಿದ್ದೆನೇ ಬಂದಿಲ್ಲ. 2:30 3 ಗಂಟೆವರೆಗೂ ನಾನು vlog ಮಾಡ್ತಾ ಓಡಾಡಿದ್ದೀನಿ. ಆಮೇಲೆ ಸ್ವಲ್ಪ ಅನ್ಕಾನ್ಷಿಯಸ್ ಆದೆ, ಚೆನ್ನಾಗಿ ಕೂಡ ನಿದ್ದೆ ಬಂತು. ನಂಜುಂಡೇಶ್ವರ್ ಬಂದರು, ಕದ ರಿಪೇರಿ ಮಾಡಿದ್ರಲ್ಲ ನಮ್ಮನೆ ಕಾರ್ಪೆಂಟ್ರಿಗೆ ಫೋನ್ ಮಾಡಿದ್ದಾರೆ. ಆ್ಯಕ್ಚುಲ್ ಅದನ್ನು ಹಾಕಬೇಕಾಗಿತ್ತು, ಹಾಕಿಲ್ಲ. ಚೆನ್ನಾಗಿ ಬೈತೀನಿ ನಾನಂತೂ, ಅವರೆಲ್ಲ ಸ್ವಲ್ಪ ಹೆದರ್ಕೋತಾರೆ, ಸಿಕ್ಕಾಪಟ್ಟೆ ಓವರಾಗೇ ಬೈತೀನಿ ಅಂತಲೇ ಹೇಳ್ಬೋದು. ಅವ್ರಿಗೆ ಫೋನ್ ಮಾಡಿದ್ರೆ, ಯಾಕೆ ಮೇಡಮ್ ಏನಾಯಿತು ಅಂತ, ನೀವು ಮಾಡಿರೋ ಕೆಲ್ಸಕ್ಕೆ ನಾನು ಒಳಗಡೆ ಲಾಕ್ ಆಗಿದ್ದೀನಿ ಗೊತ್ತಾ ಅಂತ ಹೇಳ್ಬಿಟ್ಟು ಪಾಪ ಇಮ್ಮಿಡಿಯೇಟ್ ಬಂದರು. ಬಂದುಬಿಟ್ಟು ನಂಜುಂಡೇಶ್ವರ್ಗೆ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡಿರಲಿಲ್ಲ ಅಂದಿದ್ರೆ ಅಷ್ಟೇ ಕತೆ, ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಇದೇನಾದರೂ ಲಾಕ್ ಏನಾದರೂ ಹಾಕಿದ್ದಿದ್ರೆ ನಾನು 4 o'clockಲ್ಲೇ ನಂಜುಂಡೇಶ್ವರ ಹೋದಾಗಲೇ ಮೇ ಬಿ ಈ ಡೋರ್ನ ಕಟ್ ಮಾಡಿಸ್ಬೇಕಾಗಿತ್ತು. ನಮ್ಮ ಮನೇಲಿ ಲಾಕ್ ಸಿಸ್ಟಮ್ ಭಾಳ ಗಟ್ಟಿ ಮತ್ತು ಭದ್ರ ಇದೆ. ಆದರೆ ಜಸ್ಟ್ ಲಾಕ್ ಮಾಡಿಲ್ಲದೆ ಇರೋದ್ರಿಂದ ಇದು ಒಂದೇ ಒಂದು ಲಾಕ್ ಮಾಡಿದ್ದೆ. ಹಿಂದಿನ ಡೋರ್ ಇದು, ಹಿಂದಿನ ಡೋರ್ ಒಡೆದ್ಬಿಟ್ಟು ಒಳಗಡೆ ಬಂದಿದ್ದರು. ಇದು ಕಟ್ಟಾಗಿ ಮತ್ತೆ ಹೊಸದು ಹಾಕಿದ್ರು. ಆವಾಗಲೇ ಇಮಿಡಿಯೇಟ್ ತೊಗೊಂಡು ಬಂದಿದ್ರು ಅವರು. ಇಲ್ಲಾಂದರೆ ಗೊತ್ತು ಅವ್ರಿಗೆ ನಾನು ಕನ್ನಡ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತೀನಿ ಅಂತ ಎಲ್ಲ ತೊಗೊಂಡು ಬಂದಿದ್ರು. ಇದು ಕೂಡ 2 ಲಾಕ್ ಇದೆ, 2 ಲಾಕ್ ಹಾಕ್ತೀನಿ ನಾನು ಯಾವಾಗ್ಲೂ. ಅದೇ ನೈಟ್ ಊಟ ಮಾಡಿಬಿಟ್ಟು ಲಾಕ್ ಹಾಕ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿದ್ರೆ ನಾನು ಏನೂ ಹಾಕೇ ಇರಲಿಲ್ಲ ಲಾಕು. ಅಂದರೆ ಮುಂದೆಗಡೆ ಲಾಕು ಗ್ರಿಲ್ಲೆಲ್ಲ ಹಾಕೊಂಬಂದಿದ್ದೆ, ಅದಕ್ಕೆ ಬೀಗ ಹಾಕಿರಲಿಲ್ಲ. ಅದೆಲ್ಲ ಹಾಕ್ಬಿಟ್ಟಿದ್ದಿದ್ರೆ ಮೇ ಬಿ ಯಾವುದಾದ್ರೂ ಒಂದು ಡೋರ್ ಕಟ್ ಮಾಡಿಸ್ಬೇಕಾಗಿತ್ತು, ಇಲ್ಲ ಅಂದಿದ್ದಿದ್ರೆ ಯಾವುದೇ ಕಾರಣಕ್ಕೂ ಆಗ್ತಾಯಿರಲಿಲ್ಲ. ಇಲ್ಲಿ ಕೆಳಗಡೆನೂ ಲಾಕ್ ಇದೆ, ಅದನ್ನೆಲ್ಲ ಹಾಕ್ಬಿಟ್ಟಿದ್ದಿದ್ರೆ ಅಷ್ಟೇ ಕತೆ. ಕೊನೆಗೂ ಫೈನಲಿ ಡೋರ್ ಒಡೆದು ಓಪನ್ ಆಗಿ ಬಂದೆ. ನೀರು ಕುಡಿತಾ ಇದ್ದೀನಿ. ಮಧ್ಯಾಹ್ನ ಮೇ ಬಿ ಊಟ ಮಾಡಿದಾಗ ನೀರು ಕುಡ್ದಿದ್ದೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಅದನ್ನು ಹೇಳೋ ಅಂಥದ್ದಲ್ಲ. ಸುಮಾರು ನಂಜುಂಡೇಶ್ವರರು ಒಂದಷ್ಟು ಇಂಗ್ಲೀಷ್ ಮೂವೀಸ್ನ ನೋಡ್ತಾರೆ. ನಾನು ಇಂಗ್ಲೀಷ್ ಮೂವೀಸ್ನ ನೋಡಲ್ಲ, ಏನಾದರೂ ಇಂಟ್ರೆಸ್ಟಿಂಗಾಗಿದ್ದರೆ ನೋಡ್ತೀನಿ ಅಷ್ಟೇನೆ, ಇಲ್ಲಾಂದರೆ ನೋಡೋಕ್ಕೋಗಲ್ಲ. ಆ ಇಂಟ್ರೆಸ್ಟಿಂಗ್ ಮೂವಿನಲ್ಲಿ ಒಬ್ಬೊಬ್ಬರೇ ಇರೋವಂಥ ಮೂವೀಸೇ ಜಾಸ್ತಿ ನೋಡಿರ್ತಾರೆ. ಅದರಲ್ಲೂ ನಾನು ಕುತ್ಕೊಂಡು ನೋಡಿದ್ದೀನಿ.
ಯಾರಾದರೂ ಮೂವಿ ಹೆಸರು ಹೇಳಬೇಕಾ ಹೇಳಬಾರ್ದ ನನಗೆ ಗೊತ್ತಿಲ್ಲ, ಆದ್ದರಿಂದ ನಾನು ಹೇಳ್ತಾ ಇಲ್ಲ. ಇನ್ ಕೇಸ್ ಯಾರಾದರೂ ಅಂತ ಸಿಂಗಲ್ ಮೂವೀಸ್, ಸಿಂಗಲ್ ಆಗಿರೋರು ಮೂವೀಸ್ನ ನೀವು ನೋಡಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ತುಂಬ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳಬೇಕು. ಅವರೆಲ್ಲ ಹೋಗಿದ್ರಲ್ಲ, ಆಮೇಲೆ ಹಿಂದಿನ ದಿವಸ ಎಲ್ಲ ಶಾಪಿಂಗ್ ಹೋಗಿ ಬಂದಿದ್ವಿ ನಾವು, ಮತ್ತು ಅವ್ರು ಕೂಡ ಹೋದರು. ನಾನು ಸ್ವಲ್ಪ ಬಟ್ಟೆ ಎಲ್ಲ ಹಾಗೆ ಬಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಬೆಂಗಳೂರು ಮನೆ ಅಂತ ಓಡಾಡ್ತಿರೋದ್ರಿಂದ ನೋಡಿ 10 ಗಂಟೆಗೆ ನೀರು ಕುಡಿತಾ ಇದ್ದೀನಿ. 9:45 9:30ಗೆಲ್ಲ ಈಚೆ ಬಂದೆ, ಆದರೆ ನನಗೆ ಬ್ಲ್ಯಾಂಕ್ ಆಗಿಬಿಟ್ಟಿದೆ. ನಾನು ಯೂಶ್ವಲಿ ಮನೇಲಿ ಒಬ್ಬಳೇ ಇರ್ತೀನಿ, ನನಗೇನು ಭಯ ಅಂತ ಫೀಲ್ ಆಗಲ್ಲ. ಸುಮಾರು 2 ಸೈಟಿಗಿಂತ ಜಾಸ್ತಿನೇ ಇದೆ ನಮ್ಮ ಮನೆ. ಆದರೆ ಅಲ್ಲಿ ಲಾಕ್ ಆಗಿದ್ದು, ಸ್ಟ್ರಕ್ ಆಗಿದ್ದು ನಂಗೆ ಸ್ವಲ್ಪ ಟೆನ್ಷನ್ ಆಯಿತು. ಬೇಕಾ ಅಂದಾಗ ನೀರು ಕುಡಿಯೋಕ್ಕಾಗ್ತಿಲ್ಲ, ನನ್ನ ಇಷ್ಟವಾದ ಹೀರೆಕಾಯಿ ಸಾರು ಮತ್ತು ಅನ್ನ ತಿನ್ನೋಕ್ಕಾಗ್ತಾಯಿಲ್ಲ. ನೀರು ಕುಡಿಬೇಕಿತ್ತು ಫಸ್ಟ್ ಇಂಪಾರ್ಟೆಂಟು, ಮತ್ತು ನಾನು ಲಾಕ್ ಮಾಡಬೇಕಿತ್ತು ಮನೆಯದು ಎಲ್ಲ ಡೋರ್ಗಳನ್ನ. ನಂಗೆ ಆವಾಗ ಜ್ಞಾಪಕ ಬಂದ ಹೊತ್ತಿಗೆ ಇಷ್ಟು ಇದಾಗಿದ್ದು. ಇನ್ ಕೇಸ್ ರೂಮಲ್ಲಿ ಏನಾದರೂ ಚಾರ್ಜರ್ ಇಲ್ಲ ಅಂದಿದ್ದಿದ್ರೆ ಮೇ ಬಿ ಒಂದು 2 ಡೇಸ್ ನಾನು ಸ್ಟ್ರಕ್ ಆಗಬೇಕಿತ್ತು. ನಾನು ಎದ್ದು ಒಂದು 11:30ಲೇನೋ ನಾನು ನಿಮಗೆ ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. 9:45ಲ್ಲಿ ನಾನು ಎದ್ದು 9:30 9:45ಲ್ಲಿ ನಾನು ನೋಡಿದಾಗ ಏನಾದರೂ ಚಾರ್ಜರ್ ಇಲ್ಲ ಅಂದಿದ್ದಿದ್ರೆ ಮುಗೀತು. ಅಲ್ಲಿಗೆ 2% ಏನೋ ಅದರಲ್ಲಿ ಚಾರ್ಜರ್ ಇತ್ತು. ಚಾರ್ಜರ್ ಮಾತ್ರ ಒಂಚೂರು ಇರಲಿಲ್ಲ. ರೈಸ್ ಹಳಸೋಗಿತ್ತು, ಸಾಂಬಾರೂ ಕೆಟ್ಟೋಗಿತ್ತು, ನನ್ನ ಪ್ರೀತಿ ಸಾಂಬಾರು. ನಂಜುಂಡೇಶ್ವರ್ ತಕ್ಷಣವೇ ಹೋಗಿ ಇಡ್ಲಿ ತೊಗೊಂಡು ಬಂದಿದ್ದರು. ನನಗೆ 3 ಗಂಟೆ ಮೇಲೆ ಸ್ವಲ್ಪ ನಿದ್ದೆ ಬಂದಿದ್ದು, ಅದಕ್ಕೆ ನಂಜುಂಡೇಶ್ವರ್ ಒಂದು ಕಾಲ್ ಮಾಡಿದ್ದಾರೆ. ತುಪ್ಪ ಬೇರೆ ಕಾಯಿಸಿದ್ದೆ, ಅದನ್ನು ಹಾಕೊಂಡು ಅನ್ನ ತಿನ್ನೋಣ ಅಂತ ಹೋಯಿತು. ನಂಜುಂಡೇಶ್ವರ್ ಒಂದು ಕಾಲ್ ಮಾಡಿದ್ದಾರೆ, 9:15ಲ್ಲಿ ಬರಬೇಕಾದ್ರೆ ಏನಾದರೂ ತರಬೇಕಾ ಅಂಥೇಳಿ. ನಾನು ಪಿಕ್ ಮಾಡಿಲ್ಲ. ಅವ್ರು ಬಂದು ಬಡ್ಕೊಂಡಾಗ್ಲೇ ನನಗೆ ಗೊತ್ತಾಗಿದ್ದು ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಭಾವನಾ ಹೇಳಿದ್ಲಂತೆ, ಮೇ ಬಿ ಅವಳಿಗೆ 3 ಗಂಟೆವರೆಗೂ ನಿದ್ದೆ ಬಂದಿಲ್ಲ ಭಾವ, 3 ಗಂಟೆ ಮೇಲೆ ನಿದ್ದೆ ಬಂದಿರ್ಬೋದು, ನೀವು ಹೋಗೋದಾದರೆ ಸ್ವಲ್ಪ ಲೇಟಾಗಿ ಹೋಗಿ ಅಂತ. ಅವ್ರಿಗೂ ಒಂದು ಐಡಿಯಾ ಬಂದಿದೆ, ಮೇ ಬಿ ಮಲಗಿದ್ದಾಳೆ ಇವಾಗೆಲ್ಲ ಆರಾಮಾಗಿ, ನಾನು ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಭಾವನಾದೊಂದಷ್ಟು ಫೋಟೋಸ್ನ ಮಾಡಿಸ್ಕೊಂಬಂದಿದ್ರು. ಫೈನಲಿ ಹೋಗಿ ಇಡ್ಲಿ ತೊಗೊಂಬಂದರು. ಏನೋ ಒಂಥರ ಸುಸ್ತು, ಏನೋ ಒಂಥರ ಟೆನ್ಷನ್ ಅಷ್ಟೇ, ಬೇರೆ ಏನೂ ಇಲ್ಲ. ಇಡ್ಲಿ ತೊಗೊಂಬರ್ತೀನಿ, ಸುಮ್ಮನೆ ಇಡ್ಲಿ ತಿನ್ಬಿಡು ಅಂತ ಹೇಳಿದ್ರು. ಚಾರಿಗೊಂದು, ನನಗೊಂದು, ನಂಜುಂಡೇಶ್ವರ್ಗೊಂದು. ನನಗೆ ಯೂಶ್ವಲಿ ತುಪ್ಪನ ಸೌಟಲ್ಲಿ ಹಾಕಿ ಅಭ್ಯಾಸ, ನಂಗೆ ತುಪ್ಪ ಚೆನ್ನಾಗಿ ತಿನ್ನೋ ಅಭ್ಯಾಸ. ಟೆನ್ಷನ್ ಬೇರೆ ಆಗಿತ್ತಲ್ಲ, ಇನ್ನೂ ಜಾಸ್ತಿ ತುಪ್ಪ ಹಾಕ್ಕೊಂಡು ತಿಂದಿದ್ದು. ಚಟ್ನಿ ಸ್ವಲ್ಪ ತಿಂತೀನಿ, ತಾತ ಇದ್ದಿದ್ದಿದ್ರೆ ಮೇ ಬಿ ಈಗಲೂ ಚಟ್ನಿ ತಿನ್ನೋಕೆ ಬಿಡ್ತಾ ಇರಲಿಲ್ಲ ಅನಿಸುತ್ತೆ. I am like baby, ಅದೇ ಥರ ಟ್ರೀಟ್ ಮಾಡ್ತಾಯಿದ್ರು. ಫೈನಲಿ ಈ vlog ಮಾತ್ರ ತುಂಬ ಹಾರಿಬಲ್ಲು. ಇನ್ ಕೇಸ್ ಒಬ್ಬರೇ ಇದ್ದರೆ ನಾನು ಒಂದು ಹೇಳ್ತೀನಿ, ನೀವು ರೂಮಲ್ಲಿ ಯಾವಾಗಲೂ ಒಂದು ಚಾರ್ಜರ್ನ ಇಟ್ಟಿರಿ. ಅಂದರೆ ಮೊಬೈಲ್ಸ್ ಯಾವ್ಯಾವ್ದು ಇದೆಯೋ ಅದ್ರದ್ದು ಎಲ್ಲ ಚಾರ್ಜರು ಇಟ್ಟಿರಿ. ನಾನು ಕೇಳಿದ್ರೆ ಎಲ್ಲ ಕಡೆನೂ ಇಟ್ಟಿರಿ, ಯಾವಾಗ ಏನು ಆಪತ್ತು ಬರುತ್ತೆ ಅಂತ ಗೊತ್ತಾಗಲ್ಲ. ನಾನು ಹೀಗೆ ಸ್ಟ್ರಕ್ಕಾಗಿ ನಾನು ಅಲ್ಲೇ ಸಿಕ್ಬೀಳ್ತೀನಿ ಅಂತ ನನಗೆ ಕೂಡ ಅಂದ್ಕೊಂಡಿರಲಿಲ್ಲ. ಮೇ ಬಿ ನಮ್ಮ ಮನೆ ಕಟ್ಟಿಸಿ 10-11 ವರ್ಷ ಆಗ್ತಾ ಬಂತು, ನಾವು ಈ ಥರ ಸಿಚುಯೇಷನ್ ಯಾವತ್ತೂ ಫೇಸ್ ಮಾಡೇ ಇರಲಿಲ್ಲ. ಯಾಕೆಂದರೆ ಮನೇಲಿ ಯಾರಾದರೂ ಒಬ್ಬರಾದರೂ ಇರ್ತಿದ್ರು, ಯಾರೂ ಇಲ್ಲದೆ ಇರೋದು ಒಂದು ಭಾಳ ಹಿಂಸೆ ಅಂತ ಅನ್ನಿಸ್ಬಿಡ್ತು. ಮೊದಲು ಏನಂತ ಹೇಳಿದ್ರೆ ಮಿಸ್ಕನ್ವೀನಿಯಂಟ್ ಆಗದೇ ಇರೋ ಹಾಗೆ ಏನಾದರೂ ಸೇಫ್ಟಿ ಮೆಷರ್ಮೆಂಟ್ಸ್ನ ಇಟ್ಕೊಂಡಿರಿ. ಎಲ್ಲಿಗೆ ಹೋಗಲಿ, ಇನ್ ಕೇಸ್ ಟಾಯ್ಲೆಟ್ ಹೊರಗಡೆ ಆಗಲಿ, ಮೊಬೈಲ್ ತೊಗೊಂಡು ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾನೀಗಂತೂ ಭಾಳ ಹಿಂಸೆ ಆಗಿದ್ದ ದಿವಸ ಅಂತಲೇ ಹೇಳ್ಬೋದು. ಫುಲ್ಲಿ ಡಿಪ್ರೆಷನಲ್ಲಿದೆ. Love you all, bye bye.